ವಿಡಿಯೋ ಮಾಡಿ ತಾಯಿ ಆಯ್ತು ನೋಡಿ.
ಏನೋ ಒಳ್ಳೆ ಪಾರ್ಟಿ ಬಂದಿತ್ತು. ಹ್ಮ್ ನೋಡುವ. ಮೇಡಮ್ ಮೇಡಮ್ ಮೇಡಮ್, ಎಂತಾಯ್ತು?
ಆ, ಹೌದು, ಒಬ್ರು ಒಳ್ಳೆ ಲಾಯರ್ ಬೇಕಿದ್ರು.
ಲಾಯರ್ ಬೇಕಿತ್ತಾ?
ನೀವು ಕೂಡ ಒಬ್ರು ಟೈಲರು ಜೊತೆಗೆ ಆಕ್ಟರ್ ಅಂತಾನೆ ಗೊತ್ತಾಯ್ತು. ತುಂಬಾ ಖುಷಿ ಆಗ್ತಾ ಇದೆ ಮ್ಯಾಮ್. ನೀವು ಸಿನಿಮಾ ನೋಡಿ ಹೇಗಿದೆ ಅಂತ ನೀವು ತಿಳಿಸ್ಬೇಕು. ಖಂಡಿತ. Thank you.
Audience
ನಮ್ಮ ಮೂವಿ ಬಂದ್ಬಿಟ್ರಿ ರವಿಕೆ ಪ್ರಸಂಗ.
ಹೌದು, ಖಂಡಿತ ಖಂಡಿತ. ರವಿಕೆ ಪ್ರಸಂಗ ಖಂಡಿತ ಬಂದ್ವಿ.
ಮೂವಿ ನೋಡಿದ್ದೀರಾ, ಇವಾಗ ನೀವೇ ಹೇಳ್ಬೇಕು ಮೂವಿ ಹೇಗಿತ್ತು ಮತ್ತೆ ನಮ್ಮ ಪಾತ್ರ ಹೇಗಿತ್ತು, ನಮ್ಮ ನಟನೆ ಬಗ್ಗೆ ನೀವೇ ಹೇಳ್ಬೇಕು.
ಖಂಡಿತವಾಗ್ಲೂ ಒಂದು ಈ ಒಂದು ಚಿತ್ರದಲ್ಲಿ ನಿಮಗೊಂದು ಒಂದು ಚಿಕ್ಕದಾದ ಚೊಕ್ಕದಾದ ಒಂದು ಪಾತ್ರ ಮಾಡಿದ್ದೀರಾ.
ಒಳ್ಳೇದಾಗಲಿ.
ಸೊ ಆಲ್ the best ನಿಮ್ಮ ಮುಂದಿನ ಈ ಚಿತ್ರರಂಗದ ಪ್ರಯಾಣಕ್ಕೆ ಒಂದು ಆಲ್ the best ಹೇಳ್ತಾ ಇದ್ದೀನಿ.
Thank you so much.
So hi hello ನಮಸ್ಕಾರ, ಸಮಸ್ತ ಭೀಮ್ ಸ್ಟ್ರೀಮ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಭೀಮಯ್ಯ ಬಚಮಡ. ಇವತ್ತು ರವಿಕೆ ಪ್ರಸಂಗ ಅನ್ನುವಂತಹ ಒಂದು ಕನ್ನಡ ಚಿತ್ರದ ಒಂದು ಪ್ರದರ್ಶನ ಇತ್ತು. ಇವತ್ತು ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ಸೊ ಒಂದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಅದ್ಭುತವಾದಂಥ ಒಂದು ಸ್ಕ್ರೀನ್ ಪ್ಲೇ ಮಾಡ್ಕೊಂಡಿದ್ದಾರೆ. ತುಂಬ ಗಟ್ಟಿಯಾದಂಥ ಒಂದು ಕಥೆಯನ್ನು ಮಾಡಿಕೊಂಡು ಈ ಚಿತ್ರವನ್ನು ಇವತ್ತು ಬಿಡುಗಡೆ ಮಾಡಲಾಗಿದೆ. ರವಿಕೆ ಪ್ರಸಂಗ ಅಂದಾಗ ಅದರ ಹಿಂದೆ ಒಂದಷ್ಟು ಹೆಣ್ಣು ಮಕ್ಕಳ ರವಿಕೆಯ ಜೊತೆಗಿನ ಒಂದು ಬಾಂಡಿಂಗ್, ಎಮೋಷನ್ಸ್ ಏನಿದೆ ಮತ್ತು ಅದರಿಂದ ಇಕ್ಕಟ್ಟಿಗೆ ಸಿಕ್ಕಿಹಾಕಿಕೊಳ್ಳುವಂಥ ಒಂದು ಪ್ರಸಂಗ ಮತ್ತು ನಮ್ಮ ಬಾಂಧವ್ಯ ಎಷ್ಟೇ ಪ್ರೀತಿ ವಾತ್ಸಲ್ಯದಿಂದ ಕೂಡಿದ್ರೂ ಸಹ ಕಾನೂನು ಕುಣಿಕೆ ಅನ್ನೋದು ಆ ಎಲ್ಲ ಬಾಂಧವ್ಯಕ್ಕಿಂತ ರಿಲೇಷನ್ಶಿಪ್ಗಿಂತ ಹತ್ತು ಪಟ್ಟು ಸ್ಟ್ರಾಂಗ್ ಅನ್ನೋದನ್ನು ಸಹ ಇಲ್ಲಿ ತೋರಿಸಿದ್ದಾರೆ. ಸೊ ಒಂದು ಅತ್ಯ ಅದ್ಭುತವಾದಂಥ ಒಂದು ಹಾಸ್ಯ ಮಿಶ್ರಿತವಾದಂಥ ಒಂದು ಕಥೆಯನ್ನು ಸೆಲೆಕ್ಷನ್ ಮಾಡಿ ಅಷ್ಟೇ ಗಟ್ಟಿಯಾದಂಥ ಒಂದು ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ. ಒಂದು ಮಾತು ನಾನು ಹೇಳಬೇಕು, ರವಿಕೆ ಪ್ರಸಂಗ ಅಂತಂದಾಗ ಮೊದಲಿಗೆ ರಪ್ಪಂತ ಪಾಸಾಗುವಂತಹ ಒಂದು ಮತ್ತಿಗಿಂತ ಆ ಚಿತ್ರವನ್ನು ನೋಡಿ ಆದಮೇಲೆ ಅದರ ಗಟ್ಟಿ ಕತೆ ಮತ್ತು ಸ್ಕ್ರೀನ್ ಪ್ಲೇ ಕೊಟ್ಟಂತಹ ಗಮ್ಮತ್ತಿದೆಯಲ್ಲ, ಅದು ಹತ್ತು ಪಟ್ಟು ಸ್ಟ್ರಾಂಗ್ ಆಗಿತ್ತಂತ ತುಂಬ ವಿಶ್ವಾಸದಿಂದ ನಾನಿಲ್ಲಿ ಹೇಳಬಹುದು, ಖಂಡಿತವಾಗಿ ಹೇಳ್ತೀನಿ. ಒಟ್ಟಾರೆ ತುಂಬ ಒಳ್ಳೆಯ ಒಂದು ಚಿತ್ರವನ್ನು ನಿರ್ದೇಶಕರು ನಿರ್ದೇಶನ ಮಾಡಿದ್ದಾರೆ. I think ಇದವ್ರದ್ದು ಫಸ್ಟ್ ಚಿತ್ರ
ಇಲ್ಲ, ಮೊದಲು ಮಾಡಿದ್ದಾರೆ ಹೋಮ್ ಸ್ಟೇ ಅಂತ ಒಂದು.
ಓ ಮಾಡಿದಾರಾ? ಇದು ಅದು ಇವರ ಎರಡನೇ ಪ್ರಯತ್ನ.
ಹಾಂ, ಹೌದು, ಎರಡನೇ.
ತುಂಬ ಅತ್ಯ ಅದ್ಭುತವಾದಂಥ ಒಂದು ಪ್ರಯತ್ನ, ತುಂಬ ಪ್ರಾಮಿಸಿಂಗ್ ಆಗಿರ್ತಕ್ಕಂಥ ಒಂದು ಚಿತ್ರ. ಚಿತ್ರಮಂದಿರಕ್ಕೆ ಎಲ್ಲರೂ ಬಂದು ಚಿತ್ರವನ್ನು ನೋಡಬೇಕು. ಇಂಥ ಒಂದು ಚಿತ್ರವನ್ನು, ಇಂಥ ಒಂದು ತುಂಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಒಂದು ಚಿತ್ರಣ, ಅದಕ್ಕೆ ಸರಿಯಾಗಿ ಆ ಕಥೆಗೆ ಸರಿಯಾದಂಥ ಒಂದು ನಾಯಕಿ ಆಯ್ಕೆ ಕೂಡ ಇರ್ಬೋದು. ಎಲ್ಲದರಲ್ಲೂ ನಿರ್ದೇಶಕರು ಗೆದ್ದಿದ್ದಾರೆ. ಬ್ರೋ, ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ ಚಿತ್ರ ಏನು ದುಡ್ಡು ಮಾಡ್ತು, ಕ್ರೌಡ್ ಅದು ಇದು ಅದು ಸೆಕೆಂಡ್ರಿ, ಆದರೆ ನಿರ್ದೇಶಕರಿಗೆ ಖಂಡಿತವಾದಂಥ ಒಂದು ಆತ್ಮತೃಪ್ತಿ ಅನ್ನೋದು ಈ ಚಿತ್ರದಲ್ಲಿ ಇದೆ ಅಂತ ನಾನು ಖಂಡಿತ ಭಾವಿಸ್ತೀನಿ.
ಚಿತ್ರದ ಎಲ್ಲ ತಂಡದ ಸದಸ್ಯರಿಗೂ ಆತ್ಮತೃಪ್ತಿ ಅನ್ನೋದಿದೆ. That is ಅದು ಮುಖ್ಯ ಇಲ್ಲಿ, ಅದೇ ಮುಖ್ಯವಾದಂಥ ಒಂದು ರೋಲ್ ಪ್ಲೇ ಮಾಡುತ್ತೆ. ಅಂದರೆ ನಮ್ಮ ಮುಂದಿನ ಯಾವುದೇ ಒಂದು ಕೆಲಸ ಕಾರ್ಯ ಮಾಡಬೇಕಾದ್ರೂ ಆ ಆತ್ಮತೃಪ್ತಿ ಅನ್ನೋದು ಒಂದು ನಿಜವಾಗ್ಲೂ ತುಂಬ ಅತ್ಯದ್ಭುತವಂತ ಒಂದು ರೋಲ್ನ ಪ್ಲೇ ಮಾಡುತ್ತೆ. ಸೊ ನಿಜವಾಗ್ಲೂ ಕರ್ನಾಟಕದಿಂದ ಇವತ್ತು ಬಿಡುಗಡೆ ಆಗಿದೆ. ಕೆಲವೇ ಕೆಲವು ಚಿತ್ರಮಂದಿರಗಳು ಸಿಕ್ಕಿರ್ಬೋದು, ಅಂದರೆ ಹೊಸಬರ ಚಿತ್ರ ಅನ್ನುವಂಥ ಕಾರಣ ಇರ್ಬೋದು, ಏನೋ ಗೊತ್ತಿಲ್ಲ, ಆ ಸೆಕೆಂಡ್ರಿ. ಬಟ್ ಅತಿ ಅದ್ಭುತವಂತ ಚಿತ್ರ ಕೊಟ್ಟಿದ್ದಂತೂ ಸತ್ಯ. ಸೊ ಚಿತ್ರತಂಡಕ್ಕೆ ಒಳ್ಳೇದಾಗಲಿ, ಶುಭಾಶಯಗಳನ್ನ ಹೇಳ್ತಾ ಅದ್ಭುತವಂತ ಒಂದು ಚಿತ್ರವನ್ನು ಕಟ್ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಬ್ರೋ, ಏನಾದರೂ ಹೇಳ್ಬೋದಾ?
ಅದೇ ಎಲ್ಲರೂ ಬಂದು ಪ್ರೋತ್ಸಾಹ ಕೊಡಿ.
ಓಕೆ,
ಆ, ಕನ್ನಡ ಸಿನಿಮಾ ಗೆಲ್ಲಬೇಕು ಅಷ್ಟೇ ನಾನು ಹೇಳೋದು, ಬೇರೆ ಏನು ಹೇಳೋದಿಲ್ಲ. ಎಲ್ಲರೂ ಬಂದು ಒಳ್ಳೆ ಸಿನಿಮಾಗೆ ಸಪೋರ್ಟ್ ಮಾಡಬೇಕು.
ಒಳ್ಳೆ ಕಥೆಯನ್ನು ಕೊಟ್ಟಿದ್ದಾರೆ, ಗಟ್ಟಿಯಾದಂಥ ಒಂದು ಕಥೆಯನ್ನು ಕೊಟ್ಟಿದ್ದಾರೆ, ಹಾಸ್ಯ ಮಿಶ್ರಿತವಾದಂಥ ಒಂದು ಕತೆ, ಖಂಡಿತವಾಗ್ಲೂ ಒಳ್ಳೆಯದ ಒಂದು ಚಿತ್ರ.
ಹೌದು, ಅದ್ರ ಜೊತೆಗೆ ಒಂದು ಒಳ್ಳೆ ಮೆಸೇಜ್ ಕೂಡ ಇದೆ.
ಹೌದು, ಖಂಡಿತವಾಗ್ಲೂ ಮೆಸೇಜ್ ಇದೆ, ಖಂಡಿತವಾಗ್ಲೂ ಮೆಸೇಜ್ ಇದೆ, ಅದ್ರ ಬಗ್ಗೆ ಯಾವುದೇ ಡೌಟ್ ಇಲ್ಲ. ಅದೇ ನಾನು ಹೇಳ್ದಂಗೆ ರವಿಕೆ ಪ್ರಸಂಗ ಅಂತ ಅದನ್ನ ಕೇಳಿದಾಗ, ಮೊದಲ ಬಾರಿ ಕೇಳಿದಾಗ ಸಿಕ್ಕಂತ ಮತ್ತಿಗಿಂತ ಚಿತ್ರವನ್ನು ನೋಡಿ ಆದ್ಮೇಲೆ ಸಿಕ್ಕಂತ ಗಮ್ಮತ್ತಿದೆಯಲ್ಲ, ಅದು ನಿಜವಾಗ್ಲೂ ನಿಮಗೆ ಖುಷಿ ಕೊಡುತ್ತೆ, ಅದು ನಿಜವಾಗ್ಲೂ ಖುಷಿ ಕೊಡುತ್ತೆ.
ಅಷ್ಟು ಮಾತ್ರ ಹೇಳ್ಬೋದು. ಅದು ಸಖತ್ತು. ಹಾಗೂ ಹಾಂ ಹಾಗೂ ನಿಮ್ಮ ಒಂದು ಈ ಪ್ರಯ ನಿಮ್ಮ ಒಂದು ಸಪೋರ್ಟಿಗೆ ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳು.
ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ. Okay, thank you so much, thank you so much, thank you so much. So ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. So thank you so much, thank you.
Thank you.
Cinema ತುಂಬ ಚೆನ್ನಾಗಿದೆ. ಆ, ಯುವ ಕಲಾವಿದನ್ನ ಮತ್ತೆ.
ಹೇಳಿ.
All the very best. Jai Ravike Prasanga.
Jai Ravike Prasanga.